ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಾಗಿರ್ತೀವಿ ಅಂದ್ರೆ, ನಮ್ಮ ಒಂದು ಶೋಷಣೆಗೆ ನಮಗೆ ಎಷ್ಟೇ ಒಂದು ಶೋಷಣೆ ಒಳಗಾಗಿದ್ರು ಕೂಡ ನಾವು ಕೆಲವು ಬಾರಿ ಒಂದು ಪ್ರತಿಕ್ರಿಯೆಯನ್ನು ಮಾಡುದಿಲ್ಲ. ಯಾಕಂದ್ರೆ ಅವ್ರ ಮೇಲೆ ಇಟ್ಟಿರುವ ಒಂದು ನಂಬಿಕೆ ಆಗಿರ್ಬೋದು, ಅಥವಾ ಅವರ ಮೇಲೆ ಇಟ್ಟಿರುವ ಒಂದು ಗೌರವ ಆಗಿರ್ಬೋದು, ಅಥವಾ ಅವ್ರ ಮೇಲೆ ಇಟ್ಟಿರುವ ಒಂದು ಪ್ರೀತಿ ಕಾಳಜಿ ಆಗಿರ್ಬೋದು, ನಾವು ಕೆಲವು ಬಾರಿ ಪ್ರತಿಕ್ರಿಯೆ ಮಾಡುದಿಲ್ಲ. ಯಾಕಂದ್ರೆ ಈಗ ನಮಗೆ ಒಂದು ಕೆಲವರಿಂದ ಶೋಷಣೆ ಆಗ್ತಾ ಇರ್ತದೆ, ಅಥವಾ ನಮಗೆ ಒಂದು ಕೆಟ್ಟ ಮಾತುಗಳಾಗ್ತಿರ್ಬೋದು, ಅಥವಾ ಒಂದು ಬೈಯೋದಾಗಿರ್ಬೋದು, ಹೊಡೆಯೋದಾಗಿರ್ಬೋದು, ಅಥವಾ ಏನೇ ಒಂದು ವಿಷಯ ಮಾಡಿದಾಗ ನಾವು ಅವ್ರ ಮೇಲೆ ಪ್ರತಿಕ್ರಿಯೆವಾಗಿ ಏನು ಮಾಡುದಿಲ್ಲ. ಯಾಕಂದ್ರೆ ನಾವು ಅವರ ಮೇಲೆ ಇಟ್ಟಿರುವಂತಹ ಒಂದು ಗೌರವಕ್ಕೆ ಕೆಲವು ಬಾರಿ ಏನಾಗ್ತದೆ, ಆ ಗೌರವಕ್ಕೆ ನಾವೊಂದು ಸೈಲೆಂಟ್ ಆಗಿರ್ತೇವೆ ಅಥವಾ ಒಂದು ಮೌನರಾಗಿರ್ತೇವೆ. ಆದ್ರೆ ಅವರು ಏನು ದುರುಪಯೋಗ ಮಾಡ್ಕೋತಾರೆ ಅಂದ್ರೆ, ಇವನ ಕೈಯಿಂದ ಏನೂ ಆಗೋದಿಲ್ಲ, ಇವನೊಬ್ಬ ನಾನು ಏನೇ ಇಷ್ಟೆಲ್ಲ ಮಾಡಿದ್ರು ಕೂಡ ಅವನ ಕೈಯಿಂದ ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿ ಅಹಂಕಾರದಲ್ಲಿ ಅವರು ಒಂದು ಮಾತನಾಡ್ಕೊಳ್ತಿರ್ತಾರೆ. ಆದ್ರೆ ಅವರು ಒಳ ಅಂತರಂಗದಿಂದ ಅವ್ರ ಮೇಲೆ ಇಟ್ಟಿರೋ ಗೌರವವನ್ನು ಅವರು ತಿಳಿದುಕೊಳ್ಳುವುದಿಲ್ಲ. ಇಲ್ಲಿ ಕೂಡ ಶ್ಲೋಕ 35ರಲ್ಲಿ ಅದೇ ಆಗಿದೆ. ಅಂದ್ರೆ ಅರ್ಜುನ ಯಾವುದೇ ರೀತಿಯ ಭಯದಿಂದ ಅವನು ಒಂದು ಯುದ್ಧ ಮಾಡಲ್ಲ ಅಂತ ಹೇಳ್ತಿಲ್ಲ, ಹೊರತಾಗಿ ಒಂದು ಮುತ್ತಜ್ಜ ಆಗಿರ್ಬೋದು ಅಥವಾ ಒಂದು ಸಹೋದರ ಆಗಿರ್ಬೋದು, ಈ ಯುದ್ಧ ಭೂಮಿಯಲ್ಲಿ ಅವರು ವಿರುದ್ಧವಾಗಿದ್ರೆ ಕೂಡ ಅವರು ಒಂದು ರಕ್ತ ಸಂಬಂಧಿಗಳು. ಅಷ್ಟೇ ಅಲ್ಲದೆ ಅವ್ರ ಜೊತೆ ಆಡಿ ಬೆಳೆದಂತಹ ಒಂದು ಬಾಂಧವ್ಯ ಆಗಿರ್ಬೋದು, ಅದನ್ನು ಹೇಗೆ ಮರೀಲಿಕ್ಕೆ ಸಾಧ್ಯ ಅಂತ ಹೇಳಿ ಅರ್ಜುನ ಅದೇ ಕಾರಣದಿಂದ ಯುದ್ಧ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಅರ್ಜುನ ಒಂದು ಶ್ರೀಕೃಷ್ಣರು ಯಾವ ರೀತಿಯಾಗಿ ಹೇಳ್ತಿದ್ದಾರೆ ಅಂದ್ರೆ, ನಿನ್ನ ಮನಸ್ಸಿನಲ್ಲಿರುವುದು ಈ ಲೋಕಕ್ಕೆ ಗೊತ್ತಾಗುದಿಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಅನ್ಕೊಳ್ಳುದೇನಂದ್ರೆ, ನೀನೊಬ್ಬ ಪ್ರಾಣ ಭಯಕ್ಕೆ ಅಥವಾ ಒಂದು ಜೀವಕ್ಕೆ ಹೆದರಿ ನೀನು ಯುದ್ಧ ಭೂಮಿಯಿಂದ ಹೋಗಿದೀಯ ಅಂತ ಅನ್ಕೋತಾರೆ ಹೊರತು ನಿನ್ನೆಯಲ್ಲಿ ಎಷ್ಟೋ ಒಂದು ಜನಗಳು ಒಂದು ನಂಬಿಕೆ ಇಟ್ಟಿರ್ತಾರೆ. ಯಾಕಂದ್ರೆ ಈ ಯುದ್ಧವನ್ನು ಗೆಲ್ತೀಯ ಅಥವಾ ಒಂದು ಧರ್ಮವನ್ನು ಗೆಲ್ಲಿಸ್ತೀಯ ಅನ್ನೋದು ಕಾರಣಕ್ಕೆ ನಿನ್ನನ್ನು ನಂಬಿದ್ದಾರೆ ಹೊರತಾಗಿ ನೀನು ಈ ರೀತಿಯಾಗಿ ಮಾಡುದು ತಪ್ಪು ಅಂತ ಹೇಳಿ ಶ್ರೀಕೃಷ್ಣರು ಒಂದು ಅರ್ಜುನರಿಗೆ ಒಳ್ಳೆಯ ಸಂದೇಶವನ್ನು ನೀಡ್ತಿದ್ದಾರೆ. ಕೆಲವು ಬಾರಿ ನಾವು ಒಂದು ನಮ್ಮ ಪ್ರಿಯತಮಗಾಗಿರ್ಬೋದು ಅಥವಾ ನಮ್ಮ ತಂದೆ ತಾಯಿಗಳ ಮೇಲಾಗಿರ್ಬೋದು ಅಥವಾ ನಮ್ಮ ಅದೊಂದು ಸಂಬಂಧಿಕರ ಮೇಲೆ ನಾವು ಅತಿಯಾದ ಪ್ರೀತಿ ಬಾಂಧವ್ಯವನ್ನು ಅಥವಾ ನಂಬಿಕೆಗಳನ್ನು ಗೌರವಗಳನ್ನು ಇಟ್ಟಿರ್ಕೊಳ್ತೇವೆ. ಕೆಲವು ಬಾರಿ ಅದನ್ನು ಅವರು ದುರುಪಯೋಗ ಮಾಡ್ಕೊಳ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ನಾವು ಅವರ ಮೇಲೆ ಒಂದು ಗೌರವ ತೋರಿಸ್ತಾ ಇರ್ತೇವೆ, ಅವರು ನಮಗೆ ಒಂದು ಕೀಳು ರೀತಿಯಾಗಿ ನೋಡುವುದಾಗಿರ್ಬೋದು ಅಥವಾ ನಮ್ಮ ಒಂದು ಕೆಟ್ಟ ಭಾವನೆಗಳಿಂದ ನೋಡುವುದಾಗಿರ್ಬೋದು. ಆ ರೀತಿ ಮಾಡುವಾಗ ನಮ್ಮದೊಂದು ಭಾವನೆಗಳು ಬದಲಾಗ್ತದೆ. ಅಷ್ಟೇ ಅಲ್ಲದೆ ನಾವು ಸಂಬಂಧಗಳಿಂದ ದೂರ ಆಗ್ತೇವೆ. ಯಾವಾಗ ನಮಗೆ ಒಂದು ಬೆಲೆ ಇರದಿದ್ದಾಗ ತಾನಾಗಿ ಮನುಷ್ಯ ಚೇಂಜ್ ಆಗ್ತಾನೆ ಹೊರತು ಯಾವುದೋ ಒಂದು ಅಹಂಕಾರದಿಂದ ಅಲ್ಲ. ಕೆಲವರು ಏನ್ ಅನ್ಕೊಂಡಿರ್ತಾರೆ ಅಂದ್ರೆ, ಒಂದು ವಿದ್ಯಾಭ್ಯಾಸ ಮಾಡುವಾಗ ವಿದ್ಯಾಭ್ಯಾಸದ ನಂತರ ಹೊರ ಊರಿಗೆ ಹೋದಾಗ ಮಾತುಗಳು ಕಡಿಮೆ ಆಗ್ತದೆ. ಯಾಕಂದ್ರೆ ಮನಸ್ಸಿನ ಮೇಲಿರುವ ನೋವುಗಳಾಗಿರ್ಬೋದು ಅಥವಾ ಮನಸ್ಸಿನ ಒಳಗಡೆ ಇರುವಂತಹ ನೋವು ದುಃಖಗಳಾಗಿರ್ಬೋದು ಅಥವಾ ಜೀವನದಲ್ಲಿ ಕಲಿತಂತಹ ಪಾಠಗಳಿಂದ ಕೆಲವರು ಮೌನಿ ಆಗ್ತಾರೆ. ಆಗ ಏನ್ ಅನ್ಕೊಂಡಿರ್ತೇವೆ ನಾವು, ಅವನಿಗೆ ಒಂದು ದುರಹಂಕಾರ ಬಂದಿದೆ ಅಥವಾ ಒಂದು ಅಹಂಕಾರ ಬಂದಿದೆ, ಹಣದ ಅಹಂಕಾರ ಅಂತ ಹೇಳ್ಕೊಳ್ಳುತ್ತೇವೆ. ಯಾವುದೇ ವ್ಯಕ್ತಿಯನ್ನು ನಾವು ಅಂದಾಜಿನ ಅಥವಾ ಒಂದು ಅವನ ಮೌನ ಕುರಿತು ಆಗಿರ್ಬೋದು ಅಥವಾ ಒಂದು ಮುಖ ನೋಡಿ ಆಗಿರ್ಬೋದು, ಯಾವತ್ತು ಯಾವುದೇ ವ್ಯಕ್ತಿಗೂ ಅಳಿಬಾರ್ದು. ಯಾಕಂದ್ರೆ ಅವರ ಮನಸ್ಸಿನಲ್ಲಿರುವ ಅಂತರಂಗದಲ್ಲಿ ಏನು ನಡೀತಿದೆ ಅಂತ ಹೇಳಿ ಯಾರಿಗೂ ಕೂಡ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದಲ್ಲಿ ನಮಗೆ ಏನಾಗ್ತಿದೆ ಅಂತ ಹೇಳಿ ಕೆಲವು ಬಾರಿ ಗೊಂದಲಗಳಿರ್ತದೆ ಹೊರತಾಗಿ ಇನ್ನೊಬ್ಬರ ಬಗ್ಗೆ ನಾವು ಯಾವತ್ತೂ ಕೂಡ ಒಂದು ಕೆಟ್ಟ ಕಲ್ಪನೆಗಳು ಮಾಡ್ಕೊಳ್ಳೇಬಾರ್ದು. ಯಾಕಂದ್ರೆ ನಾವು ಯಾರನ್ನು ಕೂಡ ಹಗುರವಾಗಿ ಮಾತಾಡಬಾರ್ದು. ಯಾಕಂದ್ರೆ ಮೌನಕ್ಕಿರುವಷ್ಟು ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ. ಒಬ್ಬ ವ್ಯಕ್ತಿ ಒಂದು ಮೌನಕ್ಕೆ ಹೋಗಿದ್ದಾನಂದ್ರೆ ಅವನು ತುಂಬಾ ನೋವುಗಳನ್ನು ಅನುಭವಿಸಿದ್ದಾನೆ. ಅಷ್ಟೇ ಅಲ್ಲದೆ ಅವನಿಗೆ ತುಂಬಾ ನೋವುಗಳಾಗಿದೆ, ಪೆಟ್ಟುಗಳಾಗಿದೆ, ಅಥವಾ ಅವನ ಒಂದು ನಂಬಿಕೆಗಳ ಮೇಲೆ ದ್ರೋಹ ಆಗಿದೆ, ಅಥವಾ ಅವನು ನಿರೀಕ್ಷೆಗಳ ಮಾಡಿದ್ದೆಲ್ಲ ಕೂಡ ಒಂದು ಯಾವುದು ಆಗಿಲ್ಲ ಅಂದಾಗ ಒಬ್ಬ ವ್ಯಕ್ತಿ ಸಾಧಾರಣವಾಗಿ ಅವನು ಮೌನಕ್ಕೆ ಇಳಿತಾನೆ. ಹಾಗಾಗಿ ಇನ್ನೊಬ್ಬರ ವ್ಯಕ್ತಿಯ ಬಗ್ಗೆ ಗೊತ್ತಿಲ್ಲದೆ ಯಾವುದೇ ವಿಷಯಗಳನ್ನು ಇನ್ನೊಬ್ಬರ ಮುಂದೆ ಹೇಳ್ಕೊಂಡು ಅದೇ ವಿಷಯವನ್ನು ದೊಡ್ಡದಾಗಿ ಮಾಡೋದು ಇದು ದೊಡ್ಡ ತಪ್ಪು ಅಂತ ಕೂಡ ಹೇಳ್ಬೋದು. ಈ ಕಲಿಯುಗದಲ್ಲಿ ಈ ಶ್ಲೋಕ ಒಂದು ತುಂಬಾ ಒಂದು ಅತ್ಯುತ್ತಮ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಒಂದು ನಂಬಿಕೆ ಅನ್ನೋದು ತುಂಬಾ ಒಂದು ಅಮೂಲ್ಯ ವಸ್ತು. ಅದನ್ನು ಪಡೆದುಕೊಳ್ಳಿಕ್ಕಾಗಲ್ಲ, ಹಣ ಕೊಟ್ಟು ಪಡೆದುಕೊಳ್ಳಿಕ್ಕಾಗಲ್ಲ. ಯಾರ ಮೇಲೆ ನಮಗೆ ಒಂದು ನಂಬಿಕೆ ಇರ್ತದೆ ಅವ್ರು ಯಾವತ್ತೂ ಕೂಡ ಕೊನೆ ತನಕ ಉಳಿಸ್ಕೊಳ್ತಾರೆ. ಅದಕ್ಕಿಂತ ದೊಡ್ಡ ಒಂದು ವಸ್ತುಗಳಾಗಿರ್ಬೋದು ಅಥವಾ ಬೆಲೆ ಕಟ್ಟದಾಗದಂತಹ ಒಂದು ಪ್ರೀತಿ ಅಂತ ಹೇಳಿದ್ರೆ ಅದು ನಂಬಿಕೆ. ನಮಗೆ ಒಂದು ಪ್ರೀತಿಯನ್ನು ಯಾವ ರೀತಿಯಾಗಿ ನಂಬಿಕೆ ಮುಖಾಂತರ ಮಾತ್ರ ಪ್ರೀತಿ. ಅದೆಷ್ಟೋ ಜನ ಒಂದು ಎಷ್ಟು ದೂರಗಳಿದ್ರೆ ಕೂಡ ನಂಬಿಕೆ ಅನ್ನೋದು ಅವಳು ನನ್ಗಾಗಿ ಇರ್ತಾಳೆ ಅಥವಾ ಅವನು ನನ್ಗಾಗಿ ಇರ್ತಾನೆ, ನನ್ನ ಬಿಟ್ಟು ಯಾರನ್ನು ಕೂಡ ಪ್ರೀತಿ ಮಾಡೋದಿಲ್ಲ, ಅಷ್ಟೇ ಅಲ್ಲದೆ ನನ್ನನ್ನು ತುಂಬಾ ಗೌರವಿಸ್ತಾನೆ, ನನ್ನನ್ನಷ್ಟು ಪ್ರೀತಿ ಮಾಡ್ತಾನೆ ಅಂತ ಹೇಳಿ ನಂಬಿಕೆ ಮುಖಾಂತರ ನಾವು ಒಂದು ಪ್ರೀತಿಗಳನ್ನು ಒಂದು ನಂಬಿಕೆ ಮುಖಾಂತರನೇ ಒಂದು ಬೆಳೆಸ್ಕೊಂಡು ಬರ್ತಾ ಇರ್ತೇವೆ. ಹಾಗಾಗಿ ನಮ್ಮ ಮೇಲೆ ಒಂದು ನಂಬಿಕೆ ಮುಖಾಂತರನೇ ಒಂದು ಪ್ರೀತಿ ಮಾಡ್ತಾ ಇರ್ತಾರೆ. ಆ ನಂಬಿಕೆಗೆ ಯಾವತ್ತೂ ಕೂಡ ನಾವು ದ್ರೋಹ ಮಾಡಬಾರ್ದು. ಯಾಕಂದ್ರೆ ನಂಬಿಕೆಯಿಂದಲೇ ಜೀವನ ಅಂತ ಕೂಡ ನಾವು ಹೇಳ್ಬೋದು. ಯಾವಾಗ ನಂಬಿಕೆ ನಮ್ಮನ್ನು ಕೈ ಬಿಡ್ತಾಗ ಆಗ ದೇವರು ಕೂಡ ಕೈ ಬಿಡ್ತಾರೆ ಅಂತ ಅರ್ಥ. ನಂಬಿಕೆ ಅಂತ ಹೇಳಿದ್ರೆ ದೇವರಂತ ಕೂಡ ನಾವು ಹೇಳ್ಬೋದು. ಯಾಕಂದ್ರೆ ನಂಬಿಕೆನೇ ಎಲ್ಲದು. ಅಂದ್ರೆ ಈ ಜೀವನ ನಿಂತಿರೋದು ಒಂದು ನಂಬಿಕೆ ಮೇಲೆ. ಹಾಗಾಗಿ ಇನ್ನೊಬ್ಬರ ಮೇಲೆ ಅಥವಾ ನಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆ ಯಾವತ್ತೂ ಕೂಡ ನಾವು ಕಳೆದುಕೊಳ್ಬಾರ್ದು ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾದ್ರೆ ಈ ಶ್ಲೋಕ ಒಂದು ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಅಷ್ಟೇ ಅಲ್ಲದೆ ಯಾರೆಲ್ಲ ಹೊಸತಾಗಿ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಶ್ಲೋಕ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.